ನಮಸ್ಕಾರ ಗೆಳೆಯರ ಎಲ್ಲ ಹೇಗಿದ್ದರ ವೆಲ್ಕಮ್ ಟು ಡೇ ದ ಡ್ರೀಮ್ಸ್ ಕನ್ನಡ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಜನಗಳಿಗೆ ತಲೆನೆ ಹೆಂಗೆ ಗುರು ಏನೆಲ್ಲ ಉಳಿದ್ ತಲೆನೇ ಅಂತಂದ್ರೆ ಆಶ್ಚರ್ಯ ಪಡ್ಬೇಕಾಗತ್ತೆ ಸೊ ಇವತ್ತು ನಾವು ದುಬೈಲಿ ಒಂದ್ ಕಡೆ ಇದ್ದೀವಿ ತುಂಬಾ ಟೆಂಪರೇಚರ್ ಗುರು 45 ಡಿಗ್ರಿ ಟೆಂಪರೇಚರ್ ಇದೆ ಬೆವರெல்லாம் 흘ುತ್ತಾ ಇದೆ ಅದ್ರಲ್ಲೂ ಕೂಡ ಈ ಕಾರಂತ ಹೊಸಕ್ಕೆ ಅಂತ ನಿಮಗೆ ಬಂದಿದ್ದೀನಿ ಯಾಕಂದ್ರೆ ಈ ಕಾರ ತುಂಬಾ ಇವನ್ ಒಂದೊಂದು ಬೆವರಿನ ಹನಿ ಕೂಡ ಈ ಕಾರ ವರ್ತ ಅಂತ ಹೇಳ್ಬೋದು ಆರ್ ಯು ಗಾಯ್ಸ್ ರೆಡಿ ಹ್ಯಾಂಡ್ ಆನ್ ವಾಟ್ ದ ಫಕ್ ಇಸ್ ದಿಸ್ ಬ್ರೋ ಬ್ರೋ ವಾಟ್ ಇಸ್ ದಿಸ್ ಏ ಹೂಯ್ ಹೋ ಬಿಟ್ ನೋಡ್ ಗೋನ ಬ್ರೇಕ್

is a toyota omni toyota omni so this uh. was actually a 2024 model zero kilometer well, this was actually a cargo car and this was how this car used to look like yeah. this is you huh. and this is the guy she said not to worry about <laughs> <laughs> bro seriously it looks like omni from this angle honestly yes bro come on how are you bro what's the ring? how is this car it's very beautiful you very beautiful Hey, kala, <laughs> ದುಬೈ ಇದ ಪ್ಲೇಸ್ ನಿಮ್ಮ ತರ್ಕಕ್ಕೆ ಹಾಗೆ ಅವರು ಮಡಸ ಮಾಡ್ತಾರೆ ಓಡಿಸೇ ಬ್ರೋ ನಾಟ್ ಇನ್ ಕೇರಳೂರ್ ಪೀಪಲ್ ಕೇರಳ ಗಾಯ್ ನಮ್ಮ ಮಾಡಿದ ನಾವು ಚಿಕ್ಕೋರ್ ಈ ಕಾರ್ ನೋಡಿದ್ರೆ ಒಂದು ಮೈಲಿ ಓಡಾಡ್ತಿದ್ವಿ ಯಾಕಂತಂದ್ರೆ ಇದು ಒಂಥರ ಓಮ್ನಿ ತರ ಕಾಣುತ್ತೆ ಈ ತರ ಚಿಕ್ಕೋರ್ ಈ ಓಮ್ಲಿ ಕಾರ್ ನೋಡಿದ್ರೆ ಕಿಡ್ನಾಪ್ ಮಾಡ್ತಾರೆ ಅಂತ ಒಂದು ಫೀಲು ಎಸ್ ಗಾಯ್ ನೋಡಿದು ದಿ ಆಕ್ಚುಲಿ ಟಾಯ್ ಲೈಟ್ ಇಸ್ ಬಟ್

ಇಟ್ಟಿಟ್ಟೆಲ್ಲ ಮಾಡಿಫೈ ಮಾಡ್ರದ ಆಲ್ ಸೀಟ್ಸ್ ಆರ್ ಮಾಡಿಫೈ ಆಲ್ ಯಾ ವಾವ್ ಓಕೆ ವಾಟ್ ಇಸ್ ಇಟ್ ವಾಟ್ ಇಸ್ ಇಟ್ ಸಿಸ್ಟಮ್ ಎಕ್ಸೂಸ್ ಐ ಮೇಕ್ ಫಾರ್ ಏಕೆ ಸಿಸ್ಟಮ್ ಎಕ್ಸೂಸ್ ವಾಟ್ ಏಕೆ ಕರತೆ ಸಾಂಗ್ ಫಾರ್ ರೈಸ್ ಯು ಮೇಕ್ ಇಟ್ ಲೈಕ್ ದಟ್ ಇಟ್ ಇಸ್ ದ ವೇ ಇಟ್ ಇಸ್ ದ ವೇ ಮೇಕ್ ದಮ್ ಟು ಡ್ರೈವ್ ದ ಕಾರ್ ಆ ಸಿ ಯು ವಿಲ್ ಕಮ್ ಅಟ್ ದಟ್ ಸಿಸ್ಟಮ್ ಗೈಸ್ ಚೆಕಿಂಗ್ ಮಾಡ್ ಬ್ರೋ ಸೂಪ್ರಾ ಕಿಂತ ಫಾಸ್ಟ್ ಇದೆಲ್ಲ ಗುರು ಇದು ಸೂಪ್ರ ಇದ್ ನಥಿಂಗ್ ದಿ ಸೂಪ್ರಾ ಇದ್ ನಥಿಂಗ್ ಸೂಪ್ರಾ ಇದ್ ನಥಿಂಗ್ ದಟ್ ವೈ ಐ ಮೇಕ ಫಾರ್ ಹಿಮ್ ಓಕೆ ಇಟ್ ಇಸ್ ಲೈಟ್ಸ್ एवरीथिंग ಫಾರ್ ಹಿಮ್ ಕ್ಯಾನ್ ಕ್ಯಾನ್ ಟರ್ನ್ ಆನ್ ದಿ ಲೈಟ್ ಕ್ಯಾನ್ ಟರ್ನ್ ಆನ್ ದಿ ಲೈಟ್ ಎಸ್ ಓಕೆ ಯು ನೀಡ್ ಇದೆಲ್ಲ ಹೆಂಗ್ ಗೊತ್ತೆ ಈ ಗಾಡಿ ಹೋಗ್ತಾ ಇದ್ರೆ ರೋಡ್ ಅಲ್ಲಿ ಎಲ್ಲ ಒಂದು ಕಿಲೋಮೀಟರ್ ದೂರ ಹೋಗ್ಬೇಕು ಆಕ್ಚುಲಿ ಇದರ ಓಪನ್ ಕರ್ ರಾಪರ್ ಏ ಕ್ಯೂ ಗೆ ದ ಹಿ ಮೇಕ್ ಫಾರ್ ಸೇಮ್ ವಕಾಲ ದ ಕಸ್ಟಮರ್ ಹಿ ನೀಡ್ ಲೈಕ್ ದಟ್ ಇಟ್ಸ್ ಕಮ್ ಯಾಕಂದ್ರೆ ಯು ನೋ ವಾಟ್ ಯಾರ ಕಾಡ್ರಿ ಬರ್ತಾರಲ್ಲ ಈ ವಿಡಿಯೋ ಈಗ ನೋಡಿದಾರ ವಿಡಿಯೋ ನೋ ಎನಿ ಬೇಸ್ ವೆರಿ ಸಿಂಪಲ್ ಜಸ್ಟ್ ಓಪನ್ ಲೈಕ್ ದಿಸ್ ಬಟ್ ಇನ್ನು ಇದೆ ಗೊತ್ತಾ ಕಮ್ ಬ್ಯಾಕ್ ಗುರು ಈ ತರ ಅಲ್ಕಂತರ ನಾನು ಆ ಸೀನ್ ಇನ್ ಲಕ್ಸುರಿ ಕಾರ್ ಸ್ಪೋರ್ಟ್ಸ್ ಕಾರ್ ಈ ಕಾರು ಕೂಡ ಗುರು ಅಲ್ಕಂತರ ಮೆಟೀರಿಯಲ್ ನ ಅರಿ ಲೈಕ್ ದ ಸೀಟ್ಸ್ ಸೀಟ್ ಹೊಡೀಲಿ Bro, seriously, I mean, if they gave me the steering here, I can drive here. <laughs> so comfy, like sporty cities, actually. Crazy. Proper mafia. Mafia car, actually. Otherwise, they'll give a straight pipe. So, can you open the back? Of course. Huh? What? What are you doing, bro? I make it that What one? is this? Give me that. No, Any that one. Don't show you that one. <laughs> <laughs> System for him. See it? The wow open lida wow look at this bro er ed lock this thing idike wow bro is crazy bro am really afraid to make video here <laughs> <laughs> even anane idhe kada idu idogada etta kada hobidra ashte kata but i like this you know I, i would like to kill it kill it <laughs> no, i would like to kidnap get kidnapped in this car <laughs> okay, <no problem. laughs> ನೋ ಬಟನ್ ಟು ಓಪನ್ ಟ್ವೆಂಟಿಂಗ್ ಯಾಕಂತಂದ್ರೆ ಯಾಕಂದ್ರೆ ಈ ಬಾಡಿ ಕಿಟ್ ಇದೆಲ್ಲ ಈ ಬಾಡಿ ಕಿಟ್ ನಾರ್ಮಲ್ ಆಗಿದೆ ಓಪನ್ ಆಗ್ರ ಅದಕ್ಕೋಸ್ಕರ ಈ ಈ ಅದಕ್ಕೋಸ್ಕರ ತರ ಕಟ್ ಮಾಡಿದಾರೆ ಆಟೋಮೆಟಿಕ್ ಇದು ಈ ತರ ಕಾರ್ಗಳು ಬೇಸಿಕಲಿ ಮ್ಯಾನುವಲ್ ಆಗಿರ್ತವೆ ಬಟ್ ಇದು ಆಟೋಮೆಟಿಕ್ ಜೀರೋ ಕಿಲೋಮೀಟರ್ ವಿತ್ ಟಸ್ಟಿಂಗ್ ಕೂಡ ಸಿಗುತ್ತೆ ನಮಗೆ ದಿಸ್ ಇಸ್ ದ ಗೇಮ್ ಅಂಡ್ ಎಲ್ಕರ ಸಿಗುತ್ತೆ ಇನ್ನೇನಿಲ್ಲ ಇನ್ನೇನು ಒಳಗಡೆ ಏನಿಲ್ಲ ಇದು ಹೊರ್ಗಡೆ ಮಾತ್ರ ದಿಸ್ ಕ್ರೇಜಿ ಬ್ರೋ ದಿಸ್ಕಾಬ್ರಾವ್ ಉಡಿ ಬೈ ದಿಸ್ ಕಾರ್ ಬ್ರೋ I would love to get one something Yeah, this is cool. Like look at this car, man. This looks so cool driving this in the in India. Bro, this car is great yeah, India. Even Lambo, this is very india. And you, you know something which I noticed. What? In Tesla Cybertruck, oh. it comes with the side view mirror. Yeah. But Elon was was so proud of it uh -huh. that he said that you can remove it and drive. there There's uh -huh. an option to remove the side view mirror. Uh -huh. Just like that, even this car has. That's <laughs> crazy. It actually looks like Tesla, bro. Honestly, yeah. it looks like Tesla Cybertruck truck from the front, actually. ಗಾಡಿ ಲಿಟ್ರಲಿ ವೆನ್ ಐ ವಾಸ್ ನೋಸ್ಪೋರ್ಟ್ ಸೀಟ್ ಸಿಗುತ್ತೆ ನಿಮ್ಗೆ ಸೌಂಡ್ ಕೇಳ್ಕೊಂಡು ಕಿಡ್ನಾಪ್ ಆದ್ರೆ ಹೆಂಗಿರುತ್ತೆ ಗಾಯ್ ಹೇಗಿತ್ತು ಶಾರ್ಟ್ ವಿಡಿಯೋ ಎಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಗುಮೆಂಟ್ ಎಲ್ಲ ಮಾಡಿ ದುಬೈಲ್ ನೋಡಿ ಇಲ್ಲಿ ಇದೆ ಗುರು ಏಳು ಗಂಟೆ ಆಗಿದೆ ವೆದರ್ ಮಾತ್ರ ಹಂಗೆ ಇದೆ ಅಮೇಥಿಂಗ್ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲಿವರೆಗೂ ಟೇಕ್ ಕೇರ್ ಟಾಟಾ ಬಾಯ್ ಬಾಯ್